Jai Anjaneya, welcome to Mahabala Studio. ನಿನ್ನ ಜೊತೆ ನನ್ನ ಕತೆ ಕನ್ನಡ ಸೀರಿಯಲ್ದು ಇವತ್ತಿನ ರಿವ್ಯೂ ಏನಪ್ಪ ಅಂದರೆ, ಅಪೇಕ್ಷೆ ಭೂಮಿನ ಮನೆಯಿಂದ ಹೊರಗೆ ಹಾಕೋದಕ್ಕೆ ಹೋಗ್ತಾಳೆ. ಅಷ್ಟರಲ್ಲಿ ಅಜಿತ್ ಬರ್ತಾನೆ. ನೀನು ಏನು ಅಂತ ಪ್ರೂವ್ ಮಾಡು ಅಂತ ಅಜಿತ್ ಭೂಮಿಗೆ ಸಿಗ್ನಲ್ ಕೊಡ್ತಾನೆ. ಇದು ನನ್ನ ಮನೆ, ಮನೆ ಬಿಟ್ಟು ಹೋಗಬೇಕಾಗಿರೋದು ನೀನು ಅಂತ ಭೂಮಿ ಅಪೇಕ್ಷೆಗೆ ಹೇಳ್ತಾಳೆ. ಭೂಮಿ ಮಾಸ್ ಡೈಲಾಗ್ಗೆ ಮನೆಯವರು ಶಾಕ್ ಆಗ್ತಾರೆ. ಅಜಿತ್ ಅಜ್ಜಿ ಅಪೇಕ್ಷೆಗೆ ಸಪೋರ್ಟ್ ಮಾಡ್ತಾರೆ. ಭೂಮಿ ಖಡಕ್ಕಾಗಿ ಮಾತಾಡ್ತಾಳೆ. ಸಂಗೀತ ಭೂಮಿಗೆ ಸಪೋರ್ಟ್ ಮಾಡ್ತಾಳೆ. ದೇವಿಯಾನಿ ಅಶ್ವಿನಿ ಉರ್ಕೊಂತಿರ್ತಾರೆ. ಜಗಳ ಆದಾಗೆಲ್ಲ ಅಜಿತ್ ಭೂಮಿಗೆ ಸಪೋರ್ಟಿಗೆ ಬರ್ತಿದ್ದ. ನಿನ್ನೆ ರಮಣ್ ಅಜಿತ್ಗೆ ಹೊಡೆದಿರೋ ಎಫೆಕ್ಟಿಂದ ಇವತ್ತು ಅಜಿತ್ ಭೂಮಿಗೆ ಸಪೋರ್ಟ್ ಮಾಡೋಕ್ಕೆ ಬಂದಿಲ್ಲ ಅಂತ ಅಜಿತ್ ಅಜ್ಜಿ ಅಪೇಕ್ಷೆಗೆ ಹೇಳ್ಕೊಂಡು ನಗ್ತಿರ್ತಾರೆ. ಆ್ಯಕ್ಚುಲಿ ಭೂಮಿನೇ ವಾಯ್ಸ್ ರೇಸ್ ಮಾಡಿರೋದು ಅಜಿತ್ ಸಪೋರ್ಟ್ ಮಾಡೋದಕ್ಕಿಂತ ಡೇಂಜರ್ ಅನ್ನೋ ವಿಷಯ ಅಪೇಕ್ಷೆಗೆ ಗೊತ್ತಾಗಿಲ್ಲ. ರಾಣಾ ಅಕ್ಯೂಸ್ ಅಂತ ಪ್ರೂವ್ ಮಾಡೋದಕ್ಕೆ ಇನ್ವೆಸ್ಟಿಗೇಷನ್ ಬಗ್ಗೆ, ಪ್ರೂಫ್ ಬಗ್ಗೆ ಪ್ಲ್ಯಾನ್ ಮಾಡ್ತಿರ್ತಾನೆ ಅಜಿತ್. ನೆಕ್ಸ್ಟ್ ಡೇ ಅಜಿತ್ ರಾಣಾ ಮನೆಗೆ ಹೋಗ್ತಾನೆ. ಬಿಸ್ನೆಸ್ ಡೀಲ್ ಬಗ್ಗೆ ಡಿಸ್ಕಸ್ ಮಾಡೋದಕ್ಕೆ ಆಲ್ರೆಡಿ ರಮಣ್ ಹೋಗಿರ್ತಾನೆ. ಅಜಿತ್ನ ಫ್ರೆಂಡ್ಲಿಯಾಗಿ ಮಾತಾಡ್ಸೋಕ್ಕೆ ನೋಡ್ತಾನೆ ರಾಣಾ. ಬಂದಿರೋದು ಇನ್ಸ್ಪೆಕ್ಟರ್ ಅಜಿತ್ ಅಂತ ಸೀರಿಯಸ್ ಆಗಿ ಹೇಳ್ತಾನೆ ಅಜಿತ್. ನಿನ್ನ ಮೇಲೆ ಕಂಪ್ಲೇಂಟ್ ಬಂದಿದೆ, ಅರೆಸ್ಟ್ ಮಾಡ್ತೀನಿ ಅಂತ ಅಜಿತ್ ಹೇಳ್ತಾನೆ. ಮಂಡ್ಯಗೆ ಬಂದಿರೋದೇ ಫಸ್ಟ್ ಟೈಮ್, ಅದು ನಿಮ್ಮ ಮನೆ ಊಟಕ್ಕೆ ಬಂದಿರೋದು ಅಂತ ರಾಣಾ ಹೇಳ್ತಾನೆ. ಹಾಗಿದ್ದರೆ ಈ ಫುಟೇಜಲ್ಲಿರೋ ಪರ್ಸನ್ ಯಾರು ಅಂತ ಸದಾನಂದ ಕರೆದು ಲ್ಯಾಪ್ಟಾಪಲ್ಲಿ ವೀಡಿಯೋ ತೋರಿಸ್ತಾನೆ ಅಜಿತ್. ಇದನ್ನ ರಾಣಾ ಸಾಕ್ಷಿ ನೋಡಿ ಶಾಕ್ ಆಗ್ತಾರೆ. ನಿನ್ನ ಹೆಸರಲ್ಲಿರೋ ಗೆಸ್ಟ್ ಹೌಸ್ ಯಾರ್ದು ಅಂತ ಅಜಿತ್ ಕ್ವಶನ್ ಮಾಡ್ತಾನೆ. ವಿಡಿಯೋ ನೋಡಿ ರಮಣ್ಗೂ ಶಾಕ್ ಆಗುತ್ತೆ. ಅಪ್ಕಮಿಂಗ್ ಸೀನ್ ವೆರಿ ಇಂಟ್ರೆಸ್ಟಿಂಗ್ ಇದೆ. ಫಾರ್ ಮೋರ್ ಅಪ್ಡೇಟ್ಸ್ Mahabala Studioನ ಸಬ್ಸ್ಕ್ರೈಬ್ ಮಾಡಿ. ಜೈ ಆಂಜನೇಯ.